Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಮಳೆಗಾಲದಲ್ಲಿ ಬತ್ತಿದ ಕೆರೆ, ಕುಡಿಯುವ ನೀರು ಸಿಗದೆ ಜನ ಜಾನುವಾರು ವಿಲವಿಲ. ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ನಡೆದ ಘಟನೆ. ತಿಮ್ಮಾಪುರ ಗ್ರಾಮದ ಜನರು ಕಳೆದ ಮೂರು ತಿಂಗಳಿನಿಂದ ನೀರಿಗಾಗಿ ಹಾಹಾಕಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಮಾತ್ರ ನೀರು ಪೂರೈಕೆ ಆಗುತ್ತೆ. ನೀರು ಬಿಟ್ಟರೂ ಸಹಿತ ಸಮರ್ಪಕವಾಗಿ ಬಿಡೋದಿಲ್ಲ. ನಾಲ್ಕೈದು ಕೊಡ ನೀರು ಮಾತ್ರ ಬರ್ತವೆ, ಅವು ಕುಡಿಯೋದಕ್ಕೆ ಸಾಕಾಗೋದಿಲ್ಲ. ಗ್ರಾಮಕ್ಕೆ ಆಸರೆಯಾದ ಕೆರೆ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿದೆ. ಆದರೆ ಜನರಿಗೂ ನೀರು ಸಿಗ್ತಾ ಇಲ್ಲ, ಜನ ಜಾನುವಾರುಗಳಿಗೂ ಸಹಿತ ನೀರು ಸಿಗದೆ ಪರದಾಡ್ತಾ ಇದ್ದಾವೆ. ಹಾಗಂತ ರೊಚ್ಚಿಗೆದ್ದ ಮಹಿಳೆಯೆಲ್ಲರೂ ಕೂಡ್ಕೊಂಡು ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಜನಪ್ರತಿನಿಧಿಗಳು ಚುನಾವಣೆ ಸಮಯ ಸಮಯದಲ್ಲಿ ಮಾತ್ರ ಮತ ಕೇಳಲು ಬರ್ತಾರೆ, ಆದರೆ ನಮಗೆ ಸಮಸ್ಯೆ ಆದಾಗ ಯಾರೂ ಕೇಳೋಕೆ ಬರ್ತಾ ಇಲ್ಲ. ಕೂಡಲೇ ಗ್ರಾಮದ ಕೆರೆ ತುಂಬಿಸಬೇಕು, ಗ್ರಾಮದ ಜನರಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಬೇಕು ಅನ್ನೋದು ಗ್ರಾಮಸ್ಥರ ಆಗ್ರಹ. ವರದಿ ಅಂದಪ್ಪ ಕೋಳೂರ, ಗದಗ.
ತಾಲೂಕು ತಿಮ್ಮಾಪುರ ಗ್ರಾಮದ
ಏ ಸ್ವಲ್ಪ ದಾರಿ ಕೊಡ್ರಿ ಅವ್ನು.
ಸ್ವಲ್ಪ ಮಕ ಕರ್ಗ ಮಾಡ್ರಿ, ನಗ ಮಕ ಮಾಡ್ಬೇಡ್ರಿ. ಏ ಮತ್ತೆ ಹಂಗ ಆಗ್ಬೇಕದ?
ಹೇಳ, ಏನಿದೆ ಎಂಬತ್ತ ಇಲ್ಲೇ ಮನೆ, ನಿಮ್ಮ ಅಮ್ಮನ ಮನೆ ಅಂತೇಳಿ ಹೊರಗೆ ಒಂದ್ ಹಾಕ್ಯ. ಹಾ.
ಎಲ್ಲ ವ್ಯವಸ್ಥೆ ಮಾಡೈತಿ. ಅದ ಕಾರಣದಿಂದ ನಮಗೆ ನೀರಿನ ವ್ಯವಸ್ಥೆ ಕೊಟ್ಟು ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತೆಗೆದುಕೊಳ್ಳಿರಿ. ಸಿದ್ದರಾಮಯ್ಯ.
ಬೇಷ್ ಹೊಡ್ರಿ ಆತನ್ ಗಂಡೆ ಫೋನ್.
ನೀರ ಸಿಗಲ್ಲ ಬಿಡು ಆಗಲೇ.
ಹೇಳತ್ತವ ನಾ ಕೊಡತ್ತ. ಕೊಡ ಇಲ್ಲ ಓಣ್ಯಾಗ.
ನೀರಿಗಾಗಿ ಹೊಡೆದಾಟ. ಏ ನೀವು
ಹಾಕಲ್ ಬಿಡ, ಅದ್ರಾಗ ಏನೈತಿ.
ಸರ ನೀರು ಒಮ್ಮೆ ಒಮ್ಮೆ ಬಿಟ್ಟು ಒಂದಿನ ಬಿಡಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮ್ಯಾಲಿಂದ ಹದಿನೈದು ದಿನಕ್ಕೆ ತಿಂಗಳಿಗೆ ಬಿಟ್ರೆ ಎರಡು ಕೊಡ ಮೂರು ಕೊಡ ಬರ್ತಾವೆ, ಅವ್ರಿಗೆ ಸಾಕಾಕ್ಕವು ನೀರು, ಅವ್ರಿಗೆ ಸಾಲಾಗಿಲ್ಲ.
ಹ್ಞೂ.
ಆದ್ರೆ ನಮ್ಮಂಥ ಲಾಳ ಇಲ್ದವ್ರಿಗೆ ಏನು ಇಲ್ದಾರೆ ಮತ್ತು ಅವ್ರಿಗೆ ಸಾಲಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರು? ಕೊಡೋದಿಲ್ಲ. ಆಮೇಲೆ ನಾನು ಕಾಲಿಲ್ರಿ, ಒಬ್ಬಾಕೆ ಹೆಣ್ಮಗಳು ಇರೋದು ನಾನು. ನೀರು ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕೆ ಈಗ ಚರ್ಗಿ ತೊಗೊಂಡು ಹೋಗೋಕ್ಕೂ ಸಮಸ್ಯೆ, ನೀರು ತರಕ್ಕೂ ಸಮಸ್ಯೆ, ಮತ್ತು ದುಡ್ಕ ತಿನ್ನೋಕ್ಕೂ ಸಮಸ್ಯೆ. ಅಂದ್ರೆ ಮತ್ತೆ ಈ ಊರಾಗ ನೀರಿನ ಅಭಾವ ಯಾವಾಗಲೂ ತಪ್ಪೊಂದು.
ಇಲ್ಲೇ ಲೋಕಲ್ ನೀರು ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗೆ?
ಲೋಕಲ್ ಎದ್ದು ಸಿಗಲ್ರಿ. ಹೊಲ್ದಾಗ ಒಂದೊಂದು ಕೆರೆ ಕಟ್ಟಿಸ್ಕೊಂಡಾರ ಅವ್ರು ನೀರಿನ ಅಭಾವ ಐತಿ. ಹೊಲ್ದಾಗ ಬಿತ್ತಿದ ಹೊಲ್ದಾಗ ಹೆಂಗೆ ನೀರು ಹೊಡಿತಾರ ಅವ್ರು? ನೀರು ಅಲ್ಲಿಗೂ ಕೊಡೋದಿಲ್ಲ ಅವ್ರು.
ಹ್ಞೂ
ಮತ್ತೆ ಇಲ್ಲಿ ಕುಡಿಯೋ ಕುಡಿಯೋ ಕೆರೆಯಾಗನೂ ನೀರಿಲ್ಲ ಅಂದಾಗ ಮತ್ತೆ ವಯಸ್ಸಾದವ್ರು ನಮ್ಮಂಥವ್ರು ನೀರು ಕುಡಿಯೋರು ಹೆಂಗ, ನಾವು ಜೀವನ ಮಾಡೋದು ಹೆಂಗ?
ಹ್ಞೂ
ಇವರು ರಾಜಕೀಯ ಬಂದಾಗ ಫೋಟ್ ಹಾಕಂತಾರ, ಫೋಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಕ.
ಹ್ಞೂ.
ಮುಂದಿನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಇದು ನಮ್ಮಂಥವ್ರಿಗೆ ದಾರಿನೂ ಇಲ್ಲ.
ನೀವು ಇಲ್ಲಿ ಮೆಂಬರ್ನ ಮತ್ತು ಪಿ ಡಿ ಅವ್ರು ಭೇಟಿಯಾಗಿದ್ದೀರಿ ನಾವು ಒಮ್ಮೆರ?
ಕೇಳ್ತೀವಿ, ಎಲ್ಲಾರನ್ನೂ ಕೇಳ್ತೀವಿ, ಮೆಂಬರ್ನು ಕೇಳ್ತೀವಿ, ಪಿ ಡಿ ಆರ್ನು ಕೇಳ್ತೀವಿ, ಪಂಚಾಯತ್ಗೂ ಬರ್ತೀವಿ.
ಹ್ಞೂ ಹ್ಞೂ
ಬಂದಾಗ ಬರೇ ಮಾಡೋಣ ಅಂತಾಳ ಅಂತಾರೆ ಹೋಗ್ತಾರೆ. ಒಬ್ರು ಸಿಕ್ಕ ಒಬ್ರು ಸಿಗಾಗಲ್ಲ. ಮತ್ತೆ ಊರ್ ಬಿಟ್ಟು ಅವ್ರು ಇದಾಗಿರ್ತೈತಿ ನೋಡ್ರಿ.
ಹ್ಞೂ.